ಗಬಸಾವಳಗಿ ಗ್ರಾಮ ಸಿಂದಗಿ ತಾಲೂಕಿಗೆ
ಸೇರ್ಲೇಬೇಕು, ಸೇರ್ಲೇಬೇಕು.
ಗಬಸಾವಳಗಿ ಗ್ರಾಮ ಸಿಂದಗಿ ತಾಲೂಕಿಗೆ
ಸೇರ್ಲೇಬೇಕು, ಸೇರ್ಲೇಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು, ಬೇಕೇ.
ನ್ಯಾಯ ಬೇಕು,
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ,
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಸಿಂದಗಿ ತಾಲೂಕು ವ್ಯಾಪ್ತಿಗೆ ಮರಳಿ ಸೇರ್ಪಡೆ ಮಾಡುವ ಕುರಿತು ಅಂದ್ರೆ ಈ ಮೇಲ್ಕಾಣದ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮವು ತಮ್ಮಲ್ಲಿ ಕೊಡುವ ಮನವಿ ಪತ್ರ ಏನಂದ್ರೆ, ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮಗಳು ಸಿಂದಗಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುತ್ತದೆ. ಸಿಂದಗಿಯಿಂದ ಕೇವಲ ಹನ್ನೆರಡು ಕಿಲೋಮೀಟರ್ ದೂರ ಇದ್ದು ಸದರಿ ಗ್ರಾಮಗಳು ರಾಷ್ಟ್ರೀಯ ಹೆದ್ದಾರಿ ಎರಡು ನೂರ ಹದಿನೆಂಟಕ್ಕೆ ಹೊಂದಿಕೊಂಡಿರುತ್ತದೆ ಮತ್ತು ಮೂಲ ಮೂಲಭೂತ ಸೌಕರ್ಯಗಳು ಸಿಂದಗಿ ತಾಲೂಕಿನಿಂದ ಪಡೆಯುತ್ತಾ ಯಾವತ್ತೂ ಬಂದಿದ್ದೇವೆ. ಸದರಿ ಗ್ರಾಮಗಳು ಮೊದಲು ಸಿಂದಗಿ ತಾಲೂಕಿನಲ್ಲಿ ಇದ್ದು ಸದರಿ ಗ್ರಾಮಸ್ಥರು ಸಿಂದಗಿಯಲ್ಲಿ ಇರುವ ಕೃಷಿ ಮಾರುಕಟ್ಟೆ, ನ್ಯಾಯಾಲಯ, ಭೂಮಾಪನ ಇಲಾಖೆ, ಉಪನೋಂದಣಾಧಿಕಾರಿಗಳ ಕಚೇರಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಲೋಕೋಪಯೋಗಿ ಇಲಾಖೆ ಮತ್ತು ಎಲ್ಲ ಸರ್ಕಾರಿ ಶಾಲಾ ಕಾಲೇಜುಗಳು ಸಿಂದಗಿಗೆ ಹನ್ನೆರಡು ಕಿಲೋಮೀಟರ್ ಸಮೀಪ ಇರುತ್ತದೆ. ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮಸ್ಥರು ಸಿಂದಗಿ ತಾಲೂಕಿಗೆ ಹೋಗಿ ಬರಲು ಮಕ್ಕಳ ಶಿಕ್ಷಣ, ಇನ್ನಿತರ ಮೂಲಭೂತ ಸೌಲಭ್ಯಗಳು ಪಡೆಯಲು ಅನುಕೂಲ ಇರುತ್ತದೆ. ಆಲ್ಮೇಲ್ ತಾಲೂಕಿಗೆ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮವು ಸೇರ್ಪಡೆ ಮಾಡಿದ್ದು ತಪ್ಪು ಇರುತ್ತದೆ. ಅದನ್ನು ತೆರವುಗೊಳಿಸಿ ಸದರಿ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮವು ಸಿಂದಗಿ ತಾಲೂಕಿಗೆ ಪುನಃ ಸೇರ್ಪಡೆ ಮಾಡಲು ಗ್ರಾಮಸ್ಥರು ತೀರ್ಮಾನ ಇರುತ್ತದೆ. ಒಂದು ವೇಳೆ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮವು ಆಲ್ಮೇಲ್ ತಾಲೂಕಿಗೆ ಸೇರ್ಪಡೆ ಅಂತ ಮುಂದುವರಿಸಿದ್ದಲ್ಲಿ ಗ್ರಾಮಸ್ಥರು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಮುಂಬರುವ ಕೇಂದ್ರ ಚುನಾವಣೆ ಮತ್ತು ಎಲ್ಲ ಚುನಾವಣೆ ಚುನಾವಣೆಗಳು ಮತ್ತು ಸದರಿ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮಸ್ಥರು ಮತದಾನ ಬಹಿಷ್ಕಾರ ಹಾಕುವುದರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುತ್ತೇವೆ. ಮತ್ತು ಗಬಸಾವಳಗಿ ಬಿಸನಾಳ ಗ್ರಾಮಸ್ಥರು ಇಪ್ಪತ್ಮೂರು ಅಂದ್ರೆ ಇವತ್ತು ಇಪ್ಪತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ಮೂರು ಬೈಕ್ ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಮನವಿ ಸಲ್ಲಿಸಿಕೊಡಲಾಗಿದೆ. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವುದರ ಮೂಲಕ ಮೂಲಕ ಸದರಿ ಗಬಸಾವಳಗಿ ಗ್ರಾಮಸ್ಥರು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಈಗಾಗಲೇ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮನವಿಗೆ ಯಾವತ್ತೂ ಸ್ಪಂದನೆ ಮಾಡಿಲ್ಲ ಜಿಲ್ಲಾಧಿಕಾರಿ. ಈ ಸಿಂದಗಿ ತಾಲೂಕಿಗೆ ಸೇರ್ಪಡೆ ಮಾಡದೇ ಇದ್ದ ಇದ್ದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಓಕೆ.
ಇದು ಮೊದಲು ಸಿಂದಗಿ ತಾಲೂಕಿನಲ್ಲಿ ಬರ್ತಕ್ಕಂಥ ಗಬಸಾವಳಗಿ ಮತ್ತು ಬಿಸನಾಳ ಗ್ರಾಮಗಳು ಈಗ ಹೊಸದಾಗಿ ನೂತನವಾಗಿರತಕ್ಕಂಥ ಆಲಮೇಲ ತಾಲೂಕಿನ ತಾಲೂಕಿನಲ್ಲಿ ಸೇರಿಸಿರುವುದರಿಂದ ಗ್ರಾಮಸ್ಥರಿಗೆ ಸಾಕಷ್ಟು ತೊಂದರೆ ಆಗುತ್ತದೆ. ಯಾಕಪ್ಪ ಅಂದ್ರೆ ಗಬಸಾವಳಗಿ ಕೇವಲ ಸಿಂದಗಿ ಕೇವಲ ಹನ್ನೆರಡು ಕಿಲೋಮೀಟರ್ ಅಂತರದಲ್ಲಿ ಇರೋದ್ರಿಂದ, ಆಲಮೇಲ ನಲವತ್ತೈದು ಕಿಲೋಮೀಟರ್ ದೂರದಲ್ಲಿ ಇರೋದ್ರಿಂದ ಹೋಗುವಂಥ ಜನರಿಗೆ ಸಾಕಷ್ಟು ತೊಂದರೆ ಆಗೋದ್ರಿಂದ ನಮ್ಗೆ ಈಗ ಮೂ- ಮೂಲ ಇದ್ದಂಥ ಸಿಂದಗಿ ತಾಲೂಕಿನಲ್ಲಿ ನಮ್ಮ ಗಬಸಾವಳಿ ಮತ್ತು ಬಿಸನಾಳ ಗ್ರಾಮಗಳನ್ನು ಸೇರ್ಬೇಕಂತ ಕೇಳ್ಕೊತಿದ್ವಿ. ಒಂದು ವೇಳೆ ಸೇರ್ಪಡೆ ಆಗದಿದ್ದಲ್ಲಿ ಉಗ್ರ ಪ್ರಮಾಣದಲ್ಲಿ ನಾವು ರಸ್ತಾ ರೋಕ ಮಾಡೋದ್ರ ಮೂಲಕ, ಪ್ರತಿಭಟನೆ ಮಾಡೋದ್ರ ಮೂಲಕ ಮತ್ತು ಉಪವಾಸ ಸತ್ಯಾಗ್ರಹ ಮಾ- ಮಾಡೋದ್ರ ಮೂಲಕ ಉಗ್ರವಾದಂಥ ಹೋರಾಟವನ್ನು ನಾವು ಮಾಡ್ತಾ ಇದೀವಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿ ಅವರನ್ನು ನಾವು ಕೇಳ್ಕೊತಾ ಇದೀವಿ. ನಾನು ಶ್ರೀಶೈಲ ಹೇಳೋರು, ಸಾಕೇಂದ್ರ ಸ್ಥಳಕ್ಕೆ.
ಓಕೆ.
ಈಗಾಗಲೇ ನಾವು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಹಸೀಲ್ದಾರ್ ಸಾಹೇಬರಿಗೂ ಆ, ಮನವಿ ಪತ್ರವನ್ನು ಸಲ್ಲಿಸಿದ್ದು, ಅದನ್ನು ಕೂಡ ಮಾನ್ಯ ಅಧಿಕಾರಿಗಳು ಅದನ್ನು ಗಮನ ಗಮನಿಸಿಲ್ಲ. ತದನಂತರ ಜಿಲ್ಲಾಧಿಕಾರಿಗಳು ಗ್ರಾಮ ವಾಸ್ತವ್ಯ ಮಾಡಿದಾಗ ಕೂಡ ನಾವು ಮನವಿ ಪತ್ರ ಕೊಟ್ಟು ಅದನ್ನು ಗ- ಗಮನಿಸಿಲ್ಲ. ಮತ್ತು ಇದು ಅಲ್ಲದೆ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸೇರಿಕೊಂಡು ಒಂದು ಠರಾವನ್ನು ಮಾಡಿ ಕೂಡ ನಾವು ಆಲ್ಮೇಲ್ ಗ್ರಾಮಕ್ಕೆ ಆಲ್ಮೇಲ್ ತಾಲೂಕಿನಲ್ಲಿ ಸೇರ್ಪಡೆ ಆಗಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಠರಾವು ಮಾಡಿದ್ವಿ. ಆ ಠರಾವು ಕೂಡ ಯಾವುದೇ ರೀತಿಯಾದ ಅಧಿಕಾರಿಗಳು ಅದನ್ನ ಗಮನ ಹರಿಸದೆ ಮೂಲ ಇರ್ತಕ್ಕಂಥ ಸಿಂದಗಿ ತಾಲೂಕನ್ನು ಬೇರ್ಪಡಿಸಿ ಆಲ್ಮೇಲ್ ತಾಲೂಕಿಗೆ ನಾವು ಸೇರ್ಪಡೆ ಮಾಡಿದ್ರೆ ಅದಕ್ಕೆ ಅದರ ವಿರುದ್ಧವಾಗಿ ನಾವು ಹೋರಾಟ ಮಾಡಿ ಮತ್ತು ನಾವು ಸಿಂದಗಿ ತಾಲೂಕಿನಲ್ಲಿ ಉಳಿಸ್ಕೊಳ್ತೀವಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ದೂರವಾಣಿ ಸಂಖ್ಯೆ.
Nine four eight one nine two nine seven two one.